ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರಿಂದ ಯಡವಟ್ಟು ನಡೆದಿದೆ. ಹೆರಿಗೆಗೆಂದು ಆಸ್ಪತ್ರೆಗೆ ದಾಖಲಾಗಿದ್ದ ಮಹಿಳೆಯ ಹೊಟ್ಟೆಯೊಳಗೆ ಹತ್ತಿ ಹಾಗೂ ಬಟ್ಟೆಯನ್ನು ಬಿಟ್ಟು ಸ್ಟಿಚ್ ಹಾಕಲಾಗಿದೆ. ಬಟ್ಟೆ ಹಾಗೂ ಹತ್ತಿ ಉಂಡೆಯನ್ನು ಸಹಜ ಹೆರಿಗೆ ಮಾಡಿಸಿದ ನಂತರ ಸ್ಟಿಚ್ ಹಾಕಿ ವೈದ್ಯರು ಯಡವಟ್ಟು ಮಾಡಿರುವ ಘಟನೆ ತಾಯಿ ಮಗು ಆಸ್ಪತ್ರೆಯಲ್ಲಿ ನಡೆದಿರುವ ಘಟನೆ ತಡವಾಗಿ ಬಳಕೆಗೆ ಬಂದಿದೆ. ತಾಲೂಕಿನ ಮುಗಳಿ ಗ್ರಾಮದ ಗರ್ಭಿಣಿ ಶ್ರುತಿ ರಾಜು ಬಡಿಗೇರ ಎಂಬ ಮಹಿಳೆ ಫೆ ಪಾಯಿಂಟ್ ಏಳು ರಂದು ಹೆರಿಗೆಗೆಂದು ಇಲ್ಲಿನ ತಾಯಿ ಮಗು ಆಸ್ಪತ್ರೆಗೆ ದಾಖಲಾಗಿದ್ದಳು. ಇಲ್ಲಿನ ವೈದ್ಯರು ಹೆರಿಗೆ ಮಾಡಿದ ಬಾಣಂತಿಯ ಹೊಟ್ಟೆಯಲ್ಲಿ ಕಾಟನ ವೆಸ್ಟ್ ಹಾಗೂ ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿ ಮನೆಗೆ ಕಳುಹಿಸಿದ್ದಾರೆ. ಕೆಲ ದಿನಗಳ ನಂತರ ಬಾಣಂತಿಗೆ ವಿಪರೀತವಾದ ಹೊಟ್ಟೆ ನೋವು ಕಾಣಿಸಿಕೊಂಡಿದೆ. ನೋವಿನಿಂದ ನೊಂದು ಬಳಲಿದ ಬಾಣಂತಿಯನ್ನು ನಂತರ ಹುಕ್ಕೇರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಲ್ಲಿನ ವೈದ್ಯರು ಪರೀಕ್ಷೆ ನಡೆಸಿ ತಪಾಸಣೆ ಮಾಡಿಸಿದಾಗ ಹೊಟ್ಟೆಯಲ್ಲಿ ಬಟ್ಟೆ ಹಾಗೂ ಹತ್ತಿ ಉಂಡೆ ಪತ್ತೆಯಾಗಿದೆ. ಅದನ್ನು ಅಲ್ಲಿನ ವೈದ್ಯರು ಹೊರ ತೆಗೆದಿದ್ದಾರೆ. ವೈದ್ಯರನ್ನು ದೇವರು ಎಂದು ಕರೆಯುತ್ತಾರೆ. ಆದರೆ ಇಲ್ಲಿನ ತಾಯಿ ಮಗು ಆಸ್ಪತ್ರೆ ವೈದ್ಯೆ ಬೇಜವಾಬ್ದಾರಿಯಿಂದ ಇಂತಹ ಘಟನೆ ನಡೆದಿದೆ. ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ತಾಯಿ ಮಗು ಆಸ್ಪತ್ರೆ ಪ್ರಾರಂಭವಾದ ನಂತರ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿರ್ವಳು ಮೃತಪಟ್ಟಿದ್ದಳು. ಇದೀಗ ಇಂತಹ ಘಟನೆಗಳು ಮೇಲಿಂದ ಮೇಲೆ ನಡೆಯುತ್ತಿರುವುದರಿಂದ ತಾಯಿ ಮಗು ಆಸ್ಪತ್ರೆಗೆ ಚಿಕಿತ್ಸೆಗೆ ಬರಲು ಇಲ್ಲಿನ ಬಡವರು ಭಯಪಡುತ್ತಿದ್ದಾರೆ. ಬೇಜವಾಬ್ದಾರಿ ತೋರಿದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಜನರು ಒತ್ತಾಯಿಸಿದ್ದಾರೆ.
ಸಲಾಮ್ ಸರ್ ಸರ್ ಈಗ ತಂದಾರ ಅವ್ರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ ರೀ.
ಶ್ರುತಿ. ಏನಾಗೈತೆ ಘಟನೆ ಇದು?
ದವಾಖಾನೆದಾಗ ರೀ ಇದನ್ನು ಅರ್ವಿ ಹಾಕಿ, ಅರ್ವಿ ಮತ್ತು ಹತ್ತಿ ತೆಗ್ದಿರ್ಕಿಲ್ಲ ರೀ, ಹಂಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ ಹ್ಞೂ ಯಾವ ಆಪ್ರೇಷನ್ ಆಗೈತೆ ನಿನಗೆ?
ನಾ ಇದನ್ನು ಡಿಲೆವರಿ.
ಹಾಂ ಹಾಂ ಡಿಲಿವರಿ ಆದಾಗ ಹತ್ತಿ ಮತ್ತು ಅರಿವಿಯನ್ನು.
ಹಾಂ, ಹಾಕಿ ಹಂಗೆ ಒಳಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ, ಯಾವ ದವಾಖಾನೆ?
ಈ ಬಾಂತಿ ಕೊಡಿಯತ್ತ ಸರ್ಕಾರಿ ಚಿಕ್ಕೋಡಿ ಹೊಸ ದವಾಖಾನೆಗೆ ಇತ್ತಲ್ಲ ರೀ ಅದು.
ಹ್ಞೂ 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 ಅಲ್ಲಿ.
ಹಾಂ, ಅಲ್ಲಿ.
ಇದು ಘಟನೆ ಯಾವಾಗ ಆಗೈತಪ್ಪ ಇದು?
ಏಳು ತಾರೀಕು ಡಿಲೆವರಿ ಆದ ದಿನ ರೀ.
ಹಾಂ, ಏಳು ತಾರೀಕಿಂದ ಒಟ್ಟು ಹಾಗೆ ತ್ರಾ
ಹಂಗೆ.
ಹಂಗ ಐತ್ರಿ ಸರ್, ಹೊಟ್ಟೆ ಇದ್ರೊಳಗನ ಕಾಲ್ಮಾಡಿ ಜಾಗಕ್ಕನ ಐತ್ರಿ ಅದು.
ಹ್ಞೂ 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 ತ್ರಾಸ ಆಗ್ತಾಯಿತೇನು ತುಂಬ?
ಹಾಂ, ತ್ರಾಸ ಆಗ್ತಿತ್ತಲ್ಲ ರೀ,
ಥಂಡಿ ಜ್ವರ ಹೆಂಗ್ರಿ
ಹ್ಞೂ.
ಉಂಡಾಕ ಬರ್ತಿಲ್ಲ.
ಸರ್, ಥಂಡಿ ಜ್ವರ ಮಣ್ಗಂಡ್ ಥಂಡಿ ಜ್ವರ ರೀ.
ಓಕೆ.
ಅಲ್ಲೇ ಇಂಜೆಕ್ಷನ್ ಮಾಡತ್ತಾರ ಅವ್ರ.
ಓಕೆ.
ಸ್ಟಿಚ್ ನೋವಾಗಿದಾವ್ರಿ, ಒಂದ್ ಸ್ವಲ್ಪ ನೋಡ್ರಿ ಅಂತೇಳಿ ಅಂತ ಕರ್ದ್ರಿ ಅವ್ರು.
ಹ್ಞೂ.
ಕರಿಗುಡ್ದ ಏನಾತ್ರ ಅದ ಮತ್ತೆ ಹಿಂದಾಡ್ಸಿರಿ ಹಾದಿನ್ರಿ ನಾ ಅಲ್ಲಿ ತಕ. ಹಾದಿನ ಇಲ್ಲಿ ಸಿಸರ್ ಆಗೈತೆ ಅಂತೇಳಿ ನಾ ಹಿಂಗೆ ತಿಳಿದಿನ್ರಿ, ಸ್ಟಿಚ್ ಇದಾಗೈತೆ ಅಂತೇಳಿ ಸಿಸರ್ ಆಗೈತೆ ಅಂತ ತಿಳಿದಿನ್ರಿ ನಾ. ಆಮೇಲೆ ಏನು ಮಾಡೀನ್ರಿ, ನೋಡೋಣ ನಡಿವ ಅಂತೇಳಿ ಅಂದ ಕೇಶಂದ ನೋಡೋಣ ತಡಿ ಸಿಸ್ಟ್ರು ಅದಾರ ಕೇಳ್ತಾನ್ರಿ, ಸರ್ ಅದಾರ ಕೇಳ್ತಾರ ಅಂದ್ ಒಳಗೆ ಹೋದಿನ್ರಿ ನಾ. ಸರ್ ಕೇಳಾಕ ಹಂಗಾರ ಪೇಷಂಟ್ ಕರ್ಕೊಂಬರೋಗ್ ನೋಡೋಣ್ರಿ ಅಂತೇಳಿ ಅಂದ್ ಪೇಷಂಟ್ನ ಕರ್ಕೊಂಬನ್ರಿ ನಾ. ಸಾವಕಾಶ ಹಿಡ್ಕೊಂಡ್ ಕೇಶಿಂದ ಒಟ್ಟ ಹಿಂಗೆ ಮ್ಯಾಲ ಏನು ಮಲ್ಕೊಂಡ್ ಹೇಳ್ರಲ್ಲ, ಒಟ್ಟ ಆಕಿಗೆ ಎದ್ದು ನಿಲ್ಲಾಕ ಬಂದಿಲ್ರಿ ಆಕಿಗೆ. ಮೂರ್ ನಾಲ್ಕು ಈ ಏಳನೇ ತಾರೀಕು ಏನು ಡೆಲಿವರಿ ಆಗೈತ್ರಲ್ಲ ಸರ್, ಏಳನೇ ತಾರೀಕಿನಿಂದ ಇಲ್ಲಿವರೆಗೆ ಅರಿವಿ ಹಂಗ ಐತ್ರ ಅದ್ರೊಳಗ್ರಿ.
ಹ್ಞೂ. ಈ ಹೊಟ್ಯಾಗ ರೀ?
ಹಾಂ ರೀ, ಈ ಕಾಲ್ಮಡಿ ಜಾಗಕ್ಕೆ ರೀ ಅರಿವಿ ಹಂಗ ಐತ್ರ ಅದ.
ಹ್ಞೂ ಹ್ಞೂ ಹ್ಞೂ.
ಕಾಲ್ಮಡಿ ಜಾಗಕ್ಕನ ಅರಿವಿ ಐತ್ರಿ.
ಅಂದ್ರೆ ಆಪ್ರೇಷನ್ ಮಾಡಿ ಆ ಅರಿವಿ ಅಲ್ಲೇ ಬಿಟ್ಟಾರ?
ಅರಿವಿ ಅರಿವಿ ಅಲ್ಲೇ ಬಿಟ್ಟಾರ, ಅರಿವಿ ಅಂತ ಅಲ್ಲೇ ಬಿಟ್ಟಿದಾರ ಸರ್.
ಹ್ಞೂ ಹ್ಞೂ ಹ್ಞೂ. ಅಂದರೆ ಚಿಕ್ಕೋಡಿ ಸರ್ಕಾರಿ ದವಾಖಾನೆಯವರು?
ಚಿಕ್ಕೋಡಿ ಸರ್ಕಾರಿ ಹಾಸ್ಪಿಟಲ್ ಏನು ಯಾವ ಹಾಸ್ಪಿಟಲ್ ನನಗೆ ಗೊತ್ತಿಲ್ರಿ, ಇವ್ರು ಹೇಳಿದಾರೆ ಯಾವ ಹಾಸ್ಪಿಟಲ್ ಅದ, ಸರ್ಕಾರಿ ಹಾಸ್ಪಿಟಲ್ ಅದ.
ಯಾವ?
ಮತ್ತೇನ ಹಾ ಬಾಣಂತಿ ಕೊಡಿಲ್ಲ, ಬಾಣಂತಿ ಕೊಡಿ ಹಾಸ್ಪಿಟಲ್ದಾಗ ಡೆಲಿವರಿ ಆಗೈತ್ರಿ ಅದು.
ಹ್ಞೂ ಹ್ಞೂ
ಏಳನೇ ತಾರೀಕು ಏನು ಬಿಟ್ಟಿದಾರಲ್ಲ ಸರ್, ಇನ್ನೂ ಇನ್ನೂವರೆಗೆ ಅದು ಅದು ಅರಿವು ಐತೆ ಅನ್ನೋದು ಗೊತ್ತಿಲ್ಲ ರೀ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ ರೀ. ಇಲ್ಲಿ ಇಲ್ಲಿ ಒಳಗೆ ಹೋಗಿ ಕರ್ಕೊಂಡು ಹೋದ ಬಳಕ ನಮ್ಮ ಸಿಸ್ಟರ್ ಅದನ್ನ ನೋಡ್ಕೇಸಿಂದ ಗಟ್ಟಿ ಹತ್ತಾಕತ್ತಲ್ಲಿ, ಏನು ಗಟ್ಟಿ ಹತ್ತೈತೆ ಆಂಬಲ ಅಂತೇಳಿ ಅಂತ ಅವರು ಅಂಜಿಗಾರ ಆಗ್ಯಾರ.
ಹ್ಞೂ
ಅನ್ಕ ಆದ್ರೆ ನಮ್ಮ ಸರ್ ಬಂದ್ರಿ ಇವ್ರು.
ಹ್ಞೂ
ಸರ್ ಬಂದು ಏನು ಇದನ್ನ ಮಾಡ್ಕೊಂಡ್ರಿ, ನೋಡ್ರಿ ನೋಡ್ರಿ ಅರ್ವಿ ಕಾದಾರ್ರಿ, ಅರ್ವಿ ತೆಗಿತನ್ರಪ್ಪ ಅಂತೇಳಿ ಸರ್ ಇದನ್ನ ಮಾಡ್ಯಾರ.
ಹ್ಞೂ ತೆಗೆದ್ರ ಅರ್ವಿ ಇವಾಗ?
ತೆಗದ್ರಿ ಅರ್ವಿ ತೆಗದ್ರಿ, ಅದ್ರೊಳಗೆ ಹಳ್ಳಿ ಇತ್ರ ಹಳ್ಳಿ ತೆಗದ್ರಿ, ಎಲ್ಲ ಸ್ವಚ್ಛ ಮಾಡಿ ಇಂಜೆಕ್ಷನ್ ಸಲಾರಿಗಳ ಚಾಲು ಮಾಡಿದಾರ.
ಹ್ಞೂ ಹ್ಞೂ ಓಕೆ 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 ಯಾವ್ದವ್ರು ಹೆಣ್ಮಗ್ಳವ್ರು ರೀ?
ಹಾಂ ರೀ.
ಯಾವ್ದವ್ರು ರೀ?
ಸಿರ್ಗಾಂವ್ದಾರ್ರಿ ಅವ್ರು.
ಹ್ಞೂ ಯಾವ
ಸಿರ್ಗಾಂವ್ಕೆ ಬಂದಿರ್ರಿ ಅವ್ರು, ಡೆಲಿವರಿ ಆಗಿ ಸಿರ್ಗಾಂವ್ಕೆ ಬಂದಾರ.
ಯಾವ ತಾಲೂಕು ರೀ?
ಹುಕ್ಕೇರಿ ತಾಲೂಕು ರೀ.
ಹುಕ್ಕೇರಿ ತಾಲೂಕು. ಹಾಂ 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 ಓಕೆ, ತಮ್ಮ ಹೆಸರು ರೀ?
ಹ್ಞೂ ರೀ, ಹುಕ್ಕೇರಿ ತಾಲೂಕು. ವಿಮಲ್ ಸುರೇಶ್ ಬಡಿಗೇರ್.
ಓಕೆ, ತಾವು ಆಶಾ ಕಾರ್ಯಕರ್ತರು ರೀ?
ಹ್ಞೂ ರೀ.